ನೇಪಾಳದಲ್ಲಿ ಹೊತ್ತಿ ಉರಿತಾ ಇದೆ. ಅದು ಪ್ರಧಾನಿ ಕಚೇರಿ ಇರಬಹುದು, ಅದೇ ರೀತಿಯಾಗಿ ಸಂಸತ್ ಇರಬಹುದು, ಅಥವಾ ಜನಪ್ರತಿನಿಧಿಗಳನ್ನ ಅಟ್ಟಾಡಿಸ್ಕೊಂಡು ಹೊಡಿತಾ ಇರೋದಿರ್ಬೋದು. ಎಲ್ಲಾ ಪ್ರಸ್ತಿ ಅಲ್ಲಿನ ಪರಿಸ್ಥಿತಿಯ ಒಂದೊಂದು ದೃಶ್ಯಗಳನ್ನ ನೀವು ಗಮನಿಸಿದ್ರೆ ನಿಜಕ್ಕೂ ಇದು ಪ್ರಜಾಪ್ರಭುತ್ವನ ಅಥವಾ ಈ ರೀತಿಯಾಗಿ ಜನಪ್ರತಿನಿಧಿಗಳನ್ನ ಹೊಡಿತಾ ಇರೋದು ಯಾಕೆ ಅನ್ನುವಂಥ ಪ್ರಶ್ನೆ ರೈಸ್ ಆಗುತ್ತೆ. ಅದ್ರ ಬಗ್ಗೆನೇ ನೋಡ್ತಾ ಹೋಗೋಣ. ಸಂಸತ್ತು, ಪ್ರಧಾನಿ ಕಚೇರಿ ಹಾಗೂ ಸಚಿವಾಲಯ ಕಟ್ಟಡಗಳಿಗೇನೆ ಜನರು ಬೆಂಕಿ ಇಡ್ತಾ ಇದ್ದಾರೆ. ಜೆನ್ಜಿ ಗುಂಪುಗಳು. ಮಾಜಿ ಪ್ರಧಾನಿಯ ಪತ್ನಿ ಸಜೀವ ದಹನ ಆಗ್ಬಿಟ್ಟಿದ್ದಾರೆ. ಮತ್ತೊಬ್ಬ ಮಾಜಿ ಪ್ರಧಾನಿಗೆ ರಕ್ತ ಬರೋ ರೀತಿಯಾಗಿ ಥಳಿಸಿದ್ದಾರೆ ಯುವಕರು. ದೇಶದ ಹಣಕಾಸು ಸಚಿವನನ್ನ ಅಟ್ಟಾಡಿಸ್ಕೊಂಡು ಹೊಡೆದಿದೆ ಗುಂಪು. ಅದೇ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಕಾನೂನು ಸುವ್ಯವಸ್ಥೆ ಅಯೋಮಯ ಆಗ್ಬಿಟ್ಟಿದೆ. ಸದ್ಯ ಇಲ್ಲಿ ಸೇನೆ ಎಂಟ್ರಿ ಕೊಟ್ಟಿದೆ ಪರಿಸ್ಥಿತಿಯನ್ನ ಹತೋಟಿಗೆ ತರೋದಕ್ಕೆ ಅಂತ. ನೇಪಾಳದಲ್ಲಿ ಭ್ರಷ್ಟಾಚಾರ ಮತ್ತು ಇಪ್ಪತ್ತಾರು ಸಾಮಾಜಿಕ ಜಾಲತಾಣಗಳ ವೇದಿಕೆಗಳ ಮೇಲೆ ನಿಷೇಧ ವಿರೋಧಿಸಿ ಜೆನ್ಜಿ ಯುವಕರು ಹಾಗೂ ಜನತೆಯ ಹಿಂಸಾತ್ಮಕ ಪ್ರತಿಭಟನೆ ಮಂಗಳವಾರ ಮತ್ತೊಂದು ದಿಕ್ಕಿಗೆ ಹೊರಳಿದೆ. ಪಕ್ಷಪಾತ ಇರಬಹುದು, ಪ್ರಧಾನಿ ಹಾಗೂ ಜನಪ್ರತಿನಿಧಿಗಳ ಮೇಲೆ ಸ್ವಜನ ಪಕ್ಷಪಾತ ಮಾಡ್ತಾ ಇರೋದು, ಭ್ರಷ್ಟಾಚಾರ ಆರೋಪ ಹೊರಿಸಿದ ಜನತೆ ಸಂಸತ್ ಭವನ ಇರ್ಬೋದು, ಅಧ್ಯಕ್ಷರ ಕಚೇರಿ ಸೇರಿದಂತೆ ಪ್ರಧಾನಿ ಖಾಸಗಿ ನಿವಾಸ, ಸಚಿವರ ಮನೆಗಳು, ಅಧ್ಯಕ್ಷೀಯ ಕಚೇರಿ ಮೇಲೂ ಕೂಡ ದಾಳಿ ಮಾಡ್ತಾನೆ ಇದ್ದಾರೆ. ಜೊತೆಗೆ ಇದರ ಬೆನ್ನಲ್ಲೇ ಪ್ರಧಾನಿ ಕೆ ಪಿ ಶರ್ಮಾ ಓಲಿ ಅವರು ರಾಜೀನಾಮೆ ಕೂಡ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಸೇನೆಯು ಪ್ರಧಾನಿ ಅನುಪಸ್ಥಿತಿಯಲ್ಲಿ ದೇಶದ ಭದ್ರತೆಯ ಹೊಣೆಯನ್ನ ಹೊತ್ಕೊಂಡಿದೆ. ಈ ದಂಗೆ ಇತ್ತೀಚಿನ ಬಾಂಗ್ಲಾದೇಶ, ಸಿರಿಯಾ ಹಾಗೂ ಶ್ರೀಲಂಕಾ ದಂಗೆಯನ್ನ ನೆನಪಿಸಿದೆ. ನೀವು ಬಾಂಗ್ಲಾದೇಶದಲ್ಲಿ ಆಗಿದ್ದನ್ನು ಕೂಡ ಮರ್ತಿರ್ಲಿಕ್ಕಿಲ್ಲ, ಅದೇ ರೀತಿಯಾಗಿ ಶ್ರೀಲಂಕಾದಲ್ಲಿ ಆಗಿದ್ದನ್ನು ಕೂಡ ಮರ್ತಿರೋದಿಲ್ಲ. ಅಲ್ಲಿ ಯಾವ ರೀತಿಯಾಗಿ ಪ್ರಧಾನಿ ಮನೆಗೆ ನುಗ್ಗಿದ್ರು, ಜೊತೆಗೆ ಬಂಗ್ಲೆಗೆ ನುಗ್ಗಿದ್ರು, ಬೆಂಕಿ ಹಚ್ಚಿದ್ರು, ಎಷ್ಟೆಲ್ಲ ಚಲಾಪಿಲ್ಲಿ ಮಾಡಿದ್ರು, ಆ ದೃಶ್ಯಗಳು ಇನ್ನೂ ಕೂಡ ಕಣ್ಮುಂದೆ ಇದೆ. ಇಲ್ಲೂ ಕೂಡ ಈಗ ಅಂಥದ್ದೇ ಪರಿಸ್ಥಿತಿ ನೇಪಾಳದಲ್ಲೂ ಕ್ರಿಯೇಟ್ ಆಗಿದೆ. ಹಾಗಾದ್ರೆ ಈ ರೀತಿಯಾಗಿ ಆಗೋದಕ್ಕೆ ಕಾರಣ ಏನು, ಮಹಾ ದಂಗೆ ಆಗೋದಕ್ಕೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ನೇಪಾಳ ಸರ್ಕಾರ ಏನಿದೆ ಈ ಫೇಸ್ಬುಕ್ ಹಾಗೂ ಎಕ್ಸ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಸೇರಿದಂತೆ ಒಟ್ಟು ಇಪ್ಪತ್ತಾರು ಆ್ಯಪ್ಗಳ ಮೇಲೆ ನಿಷೇಧ ಹೇರ್ಬಿಟ್ಟಿದೆ. ಅಂದ್ರೆ ಒಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾಗಳನ್ನೇ ಅಲ್ಲಿ ಬ್ಯಾನ್ ಮಾಡಿಬಿಟ್ಟಿತ್ತು. ಆದ್ರೀಗ ಆ ಆದೇಶವನ್ನು ವಾಪಸ್ ಪಡ್ಕೊಂಡಿದ್ದಾರೆ ಬೇರೆ. ಈ ಆದೇಶ ಹೊರಡಿಸಿದ್ದೇ ಇಷ್ಟೊಂದು ಆಕ್ರೋಶಕ್ಕೆ ಕಾರಣ ಆಗ್ಬಿಟ್ಟಿತ್ತು. ಯುವಕರು ಅಥವಾ ಜೆನ್ಜಿ ಸಮುದಾಯ ಏನಿದೆ, ಅಂದ್ರೆ ಈಗಿನ ಸಮುದಾಯ ಏನಿದೆ, ಪ್ರತಿಭಟನೆ ಆರಂಭಿಸಿದ್ರು. ಸೋಮವಾರ ಪ್ರತಿಭಟನೆ ಹಿಂಸಾತ್ಮಕ ಸ್ವರೂಪವನ್ನ ಪಡ್ಕೊಂಡಿತ್ತು. ಜನ ಇಪ್ಪತ್ತು ಜನರು ಸಾವನ್ನಪ್ಪಿದ್ರೆ ಮುನ್ನೂರಕ್ಕೂ ಹೆಚ್ಚು ಜನರು ಈ ಪ್ರತಿಭಟನೆಯಲ್ಲಿ ಗಾಯಗೊಂಡಿದ್ರು. ಈಗ ಆ ಸಂಖ್ಯೆ ಏರಿಕೆ ಆಗಿದೆ. ಹತ್ತೊಂಬತ್ತು ಜನ ಸಾವನ್ನಪ್ಪಿದ್ರು, ಒಂದು ಏರಿಕೆ ಆಗಿರೋದ್ರಿಂದ ಇಪ್ಪತ್ತು ಜನ ಸಾವಿನ ಸಂಖ್ಯೆಯಲ್ಲಿ ಇನ್ನು ಐನೂರು ಜನ ಗಾಯಗೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬಳಿಕ ಸರ್ಕಾರ ಆ್ಯಪ್ಗಳ ಮೇಲಿನ ನಿಷೇಧವನ್ನ ಹಿಂಪಡೆದಿತ್ತು. ಇದಕ್ಕೂ ಬಗ್ಗದ ಪ್ರತಿಭಟನಾಕಾರರು ಪ್ರಧಾನಿ ಕಚೇರಿಗೆ ತೆರಳಿ ಭ್ರಷ್ಟಾಚಾರಿ ಹಾಗೂ ಇಪ್ಪತ್ತು ಯುವಕರ ಸಾವಿಗೆ ಕಾರಣ ಆಗಿರುವ ಪ್ರಧಾನಿ ಓಲಿ ರಾಜೀನಾಮೆ ನೀಡಲೇಬೇಕು ಅಂತ ಪಟ್ಟನ್ನ ಹಿಡಿದಿದ್ರು. ಹಾಗಾದ್ರೆ ಯಾರಿವರು ಜೆನ್ಜಿ ಅಂತ ನೋಡೋದಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಜನಿಸಿದವರನ್ನ ಜೆನ್ಜಿ ಅಂತ ಕರೆಯಲಾಗುತ್ತೆ. ಈ ಇಸ್ವಿಯಲ್ಲಿ ಯಾರು ಹುಟ್ಟಿರ್ತಾರೋ ಅವರನ್ನ. ಇವರೆಲ್ಲ ಡಿಜಿಟಲ್ ತಲೆಮಾರಿನಲ್ಲಿ ಜನಿಸಿದ ಮೊದಲಿಗರು, ಹಾಗಾಗಿ ಜೆನ್ಜಿ ಅಂತೇಳಿ ಕರೀತಾರೆ. ಸಣ್ಣ ವಯಸ್ಸಿನಲ್ಲೇ ಮೊಬೈಲ್ ಮತ್ತು ಇಂಟರ್ನೆಟ್ ಬಳಕೆ ಕಲ್ತವ್ರು ಇವರು. ಈ ತಲೆಮಾರಿನ ತಂತ್ರಜ್ಞಾನ, ಟೆಕ್ ಉತ್ಪನ್ನಗಳನ್ನ ಬಳಕೆಯಲ್ಲಿ ನಿಪುಣರು ಅಂತಾನೆ ಗುರುತಿಸಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಯಾರೆಲ್ಲ ಜನಿಸಿದಾರಲ್ಲ ಅವರನ್ನ. ಇನ್ನು ನೇಪಾಳಿಗರೇ ಶಾಂತಿ ಕಾಪಾಡಿಕೊಳ್ಳಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ನೇಪಾಳದಲ್ಲಿ ಸಂಭವಿಸಿದ ಹಿಂಸಾಚಾರ ಹೃದಯ ವಿದ್ರಾವಕ ಆಗಿದೆ, ಅನೇಕ ಯುವಕರು ಪ್ರಾಣ ಕಳ್ಕೊಂಡಿದ್ದಾರೆ ಎಂಬ ಸಂಗತಿಯಿಂದ ನನ್ನ ಮನಸ್ಸಿಗೆ ನೋವಾಗಿದೆ. ನೇಪಾಳದ ಸ್ಥಿರತೆ, ಶಾಂತಿ ಮತ್ತು ಸಮೃದ್ಧಿ ಅತ್ಯಂತ ಮಹತ್ವದಾಗಿದೆ. ಹೀಗಾಗಿ ನೇಪಾಳದಲ್ಲಿರುವ ನನ್ನ ಎಲ್ಲಾ ಸಹೋದರ ಸಹೋದರಿಯರೇ, ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಿ ಅಂತ ಮನವಿ ಮಾಡ್ತೀನಿ ಅಂತ ಪ್ರಧಾನಿ ಮೋದಿ ಅವರು ಕೂಡ ಹೇಳಿದ್ದಾರೆ. ಇದೆಲ್ಲವೂ ಕೂಡ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂದ್ರೆ ಜನಪ್ರತಿನಿಧಿಗಳನ್ನ ಅಟ್ಟಾಡಿಸ್ಕೊಂಡು ಹೊಡೆಯೋದ್ರ ಮಟ್ಟಕ್ಕೆ, ಪ್ರಧಾನಿ ಕಚೇರಿಗೆ ಹೋಗಿ ಬೆಂಕಿ ಹಚ್ಚೋ ಮಟ್ಟಕ್ಕೆ, ಜೊತೆಗೆ ಸಂಸತ್ತಿಗೆ ಬೆಂಕಿ ಹಚ್ಚೋ ಮಟ್ಟಕ್ಕೆ, ಸಂಸತ್ತು ವಿಸರ್ಜನೆಯನ್ನು ಮಾಡೋದಕ್ಕೂ ಕೂಡ ಸಂಬಂಧಪಟ್ಟಂತೆ ಸಾಕಷ್ಟು ಆಗ್ರಹಗಳು ವ್ಯಕ್ತವಾಗ್ತಾ ಇತ್ತು. ಸದ್ಯ ಈಗ ಅಲ್ಲಿನ ನೇಪಾಳದ ಪೂರ್ತಿ ಸಂಪೂರ್ಣ ಜವಾಬ್ದಾರಿ ಸೇನೆಗೆ ವಹಿಸಲಾಗಿದೆ. ಪ್ರಧಾನಿ ಕೂಡ ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಏನೇ ಘಟನೆಗಳಾದ್ರೂ ಕೂಡ ಸೇನೆಯೇ ಈಗ ಹೊಣೆಯನ್ನ ಹೊತ್ಕೊಳ್ಳುತ್ತೆ. ಏನು ಕೆಟ್ಟ ಘಟನೆಗಳಾಗದೇ ಇರೋ ರೀತಿಯಾಗಿ ನೋಡ್ಕೊಳ್ಬೇಕು ಅಂತ ಸೇನೆ ಈಗ ಅಲ್ಲಿನ ಕಂಟ್ರೋಲ್ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದೆ.